ಕೊಡಗು ವಿಶ್ವವಿದ್ಯಾನಿಲಯದ ತಾತ್ಕಾಲಿಕ ಬೋಧಕೇತರ ಸಿಬ್ಬಂದಿಗಳ ಪ್ರತಿಭಟನೆ ಗುರುವಾರ 10ನೇ ದಿನಕ್ಕೆ ಕಾಲಿಟ್ಟಿದೆ. ಕಳೆದ 10 ದಿನದಿಂದ ಕೊಡಗು ವಿವಿಯ ಗೇಟ್ ಮುಂಭಾಗದಲ್ಲಿ ಶಾಂತಿಯುತ ಪ್ರತಿಭಟನೆ ಮಾಡಿಕೊಂಡು ಬಂದಿದ್ದಾರೆ. ಆದರೂ ವಜಾಗೊಂಡಿರುವ 25ಕ್ಕೂ ಹೆಚ್ಚು ಸಿಬ್ಬಂದಿಗಳು ಆತಂಕ ದುಗುಡದಲ್ಲಿ ಇದ್ದಾರೆ. ಗುರುವಾರ ದಲಿತ ಸಂಘಟನೆಗಳು ಪ್ರತಿಭಟನಾಕಾರರಿಗೆ ಬೆಂಬಲ ಸೂಚಿಸಿ ಭಾಗಿಯಾಗಿದ್ದರು. ದಲಿತ ಸಂಘಟನೆಗಳ ಪ್ರಮುಖರು ಕುಲಸಚಿವ ಡಾ ಸೀನಪ್ಪ ಅವರನ್ನು ಕಂಡು ಒತ್ತಡ ಹೇರಿದ್ದಾರೆ. ಡಾ ಸೀನಪ್ಪ ಮಾತನಾಡಿ, ಹೋರಾಟ ಮಾಡುತ್ತಿರುವ ಸಿಬ್ಬಂದಿಗಳಿಗೆ ತೊಂದರೆಯಾಗದ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳಲಾಗುವುದು. ಕುಲಪತಿ ಡಾಕ್ಟರ್ ಅಶೋಕ್ ಆಲೂರ ಅವರು 28ನೇ ತಾರೀಕಿನವರೆಗೆ ರಜೆಯಲ್ಲಿ ಇರುವ ಕಾರಣ ಅಲ್ಲಿಯ ತನಕ ಏನು ಮಾಡಲು ಸಾಧ್ಯವಿಲ್ಲ. ಇವತ್ತಿನ ಬೆಳವಣಿಗೆಗಳನ್ನು ಕುಲಪತಿಗಳ ಗಮನಕ್ಕೆ ತರುತ್ತೇನೆಂದು ಕರೆ ಮಾಡಿ ತಿಳಿಸಿದರು. ಹೋರಾಟಗಾರ ಪ್ರಮುಖರಾದ ಸವಿತಾ ರಾಣಿ ಮಾಧ್ಯಮದೊಂದಿಗೆ ಮಾತನಾಡಿದರು. ಈ ವೇಳೆ ಎ.ಆರ್.ಗಣೇಶ್, ಟಿ.ಸಿ.ಶಿವಕುಮಾರ್, ಯೋಗೇಶ್, ಚಂದ್ರಿಕಾ, ದಲಿತ ಸಂಘಟನೆಯ ಮಂಜು, ಸಣ್ಣಪ್ಪ ಹಾಗೂ ಇತರರು ಉಪಸ್ಥಿತರಿದ್ದರು.
ವೀಕೆಂಡಲ್ಲಿ ಅವ್ರ ಮಗನ ಮದುವೆ ಇದೆ, ಮದುವೆಗೆ ಹೋಗಿದ್ದಾರೆ. ಅವರು ಬಂದ ತಕ್ಷಣ ನಾವು ವೈಸ್ ಚಾನ್ಸಲರ್ ಅವರು ಮತ್ತು ಮಂಗಳೂರು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಅವರು ಅವ್ರ ರಿಜಿಸ್ಟರ್ ಜೊತೆ ಕೂತ್ಕೊಂಡು ಒಂದು ಮಾತುಕತೆ ಮಾಡಿ ಒಂದು ಫೈನಲ್ ಡಿಸಿಷನ್ ಬಂದ್ಬಿಡ್ತೀವಿ.
ಇನ್ನು ಎಷ್ಟು ದಿವಸ ಕಾಯ್ಬೇಕು ಸರ್? 2 ತಿಂಗಳಾಯ್ತು.
29 ಅಲ್ಲ ನೋಡಿ, ಇದಕ್ಕೆ ನಾನೇನು ಆನ್ಸರ್ ಮಾಡೋದು?
ಸರ್, ಏನ್ ಗೊತ್ತಾ ಸರ್, ನಾವು ಕಳೆದ 2 ತಿಂಗಳಿಂದ ಪ್ರತಿ ದಿವಸ ಅವ್ರ ಆಫೀಸ್ಗೆ ಹೋಗಿದೀವಿ, ಬಂದಿದೀವಿ.
ಇದಕ್ಕೆ ಅಲ್ಲ, ದಯವಿಟ್ಟು
ಪ್ರತಿ ಎರಡು, ಒಂದ್ ನಿಮಿಷ, ಒಂದ್ ನಿಮಿಷ, 2 ತಿಂಗಳಿಂದ ಸರ್ ಶಾಂತಿಯುತವಾಗಿ ನಿಮ್ಮ ಜಾಗ ಅಲ್ಲ ಅಲ್ಲ, ಒಂದ್ ನಿಮಿಷ ಸರ್,
ಅಲ್ಲ, ದಯವಿಟ್ಟು ಕೇಳಿ, ಇಲ್ಲಿ ಆರ್ಗ್ಯುಮೆಂಟ್ ಅಲ್ಲ, ದಯವಿಟ್ಟು ದಯವಿಟ್ಟು ಕೇಳಿ, ಮಾತಾಡಬಾರ್ದು, ದಯವಿಟ್ಟು.
ಯಾರು ಒಬ್ಬರು ಮಾತಾಡಿ, ಒಬ್ಬರು ಮಾತಾಡಿ.
ಒಂದ್ ನಿಮಿಷ.
ನೀವು ಮಾತಾಡಿ, ಒಬ್ರು ಮಾತಾಡಿ.
ನಾವು 2 ತಿಂಗಳಿಂದ ಪ್ರತಿ ದಿವಸ ನಾವೇನ್ ಸ್ಟ್ರೈಕ್ ಮಾಡಕ್ ಏಕಾಏಕಿ ಬರ್ಲಿಲ್ಲ ಸರ್. ಪ್ರತಿ ದಿವಸ ಇವ್ರ ಆಫೀಸ್ಗೆ ಹೋಗ್ತಿದ್ವಿ, ವೈಸ್ ಚಾನ್ಸಲರ್ ಆಫೀಸ್ಗೆ ಹೋಗ್ತಿದ್ವಿ. ಯಾವಾಗ ಸರಿ ಮಾಡ್ಕೊಡ್ತೀರಾ, ಯಾವಾಗ ಸರಿ ಮಾಡ್ಕೊಡ್ತೀರಾ ಅಂದ್ರೆ ಆಲ್ಮೋಸ್ಟ್ ನಮ್ಗೆ 50 ದಿವಸ ಬ್ರೀತಿಂಗ್ ಪೀರಿಯಡ್ ತಗೊಂಡ್ರು. ನಾವು ಇವತ್ತು ಸರಿ ಮಾಡ್ತಾರೆ, ನಾಳೆ ಸರಿ ಮಾಡ್ತಾರೆ, ನಾಡಿದ್ದು ಸರಿ ಮಾಡ್ತಾರೆ ಅಂತ ಹೇಳಿ 50 ದಿನ ಅಂದ್ರೆ ಹೆಚ್ಚು ಕಮ್ಮಿ 1.75 ತಿಂಗಳು ಕಾದ್ವಿ. ಕೊನೆಗೆ ಆಮೇಲೆ ಫಸ್ಟ್ ಇವ್ರಿಗೆ ಪ್ರತಿಭಟನೆ ಮಾಡ್ತೀವಿ, ನಮಗೆ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದಾಗ ಇದೇ ಕುಲಸಚಿವರು ಏನಂದ್ರು, ನೀವೇನಾದ್ರೂ ಪ್ರತಿಭಟನೆ ಮಾಡಿದ್ರೆ FIR ಹಾಕಿಸ್ಬಿಟ್ಟು ನಿಮ್ಮನ್ನ ಒದ್ದ ಆಚೆಗೆ ಹಾಕಿಸ್ತೀನಿ ಅನ್ನೋ ಪದನ ಬಳಸಿದ್ರು.
ಪರ್ಮಿಷನ್ ಇಲ್ಲದೆ ನಾನು ಒದ್ದು ಹೊರಗಡೆ ಹಾಕ್ಸ್ತೀನಿ ಅಂತ ನಾನು ಆ ಪದ ಯೂಸ್ ಮಾಡಿಲ್ಲ.
ಸರ್, ಪ್ರಜಾಪ್ರಭುತ್ವದಲ್ಲಿ ಶಾಂತಿಯುತವಾಗಿ ಅಲ್ಲ.
ಒಂದ್ ನಿಮಿಷ, ಇದೇ ಪದ
ಮಾಡಿಲ್ಲ, ಮಾಡಿ ಮಾಡಿ ಮಾಡಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಹಿಂಗೆ ಹಂಗೆಲ್ಲ ಮಾತಾಡಿದ್ರೆ ನಾನು ನಾನು ನಿಮಿಷ
ಅಲ್ಲ. ಸರ್, ನಮ್ದು ಇನ್ನು ಇರೋದೇ ಟೈಮ್ ಇಲ್ಲ.
ಅಲ್ಲ, ಇದೆ, ಅವ್ರು ಹೇಳಕ್ ಕೇಳಿ, ಈಗ ಅವ್ರು ಹೇಳಕ್ ಕೇಳಿ.
ನಾನು ಹೇಳೋದು ನಾನು ಮಾತಾಡೋದು ಕೇಳಿ. ಇಷ್ಟು ದಿನ ವೆಯ್ಟ್ ಮಾಡಿದ್ರು, ಇನ್ನೊಂದು ವಾರ ಮಟ್ಟಿಗೆ ಇರ್ರಿ, ಬರ್ತಾರೆ, ಒಂದು ಸಮಸ್ಯೆ ಸಾಲ್ವ್ ಮಾಡ್ತಾರೆ.
ಸರ್ ಇನ್ನೊಂದು ಟೆಕ್ನಿಕಲ್ ಇಶ್ಯೂ ಇದೆ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದು ಟೆಕ್ನಿಕಲ್ ಇಶ್ಯೂ ಇದೆ ಸರ್. ನಾವು ನಮ್ಮನ್ನ ಸೇವೆಯಿಂದ ತೆಗ್ದಿರೋದು ಅಕ್ಟೋಬರ್ 20ನೇ ತಾರೀಕು. ಈಗ ಇವ್ರು ಹೇಳ್ತಾ ಇರೋದು ವೈಸ್ ಚಾನ್ಸಲರ್ ಬರೋದಕ್ಕೆ ಯಾವಾಗ ಬರ್ತಾರೆ ಸರ್ ವೈಸ್ ಚಾನ್ಸಲರ್?
29 ಬರ್ತಾರೆ.
29ಕ್ಕೋ 30ಕ್ಕೋ ಬರ್ತಾರೆ. ಇನ್ನು ಆ ಕಡೆಗೆ ಇನ್ನೊಂದು 10 ದಿವಸ ಉಳಿಯುತ್ತೆ. ಒಬ್ಬ ತಾತ್ಕಾಲಿಕ ಬೋಧಕೇತರ ಸಿಬ್ಬಂದಿ ಕಂಟಿನ್ಯೂ ಆಗಿ 90 ದಿವಸಗಳು ಸೇವೆಯಿಂದ ಆಚೆ ಇಟ್ಟರೆ ಅವ್ರನ್ನ ಜ್ಯೇಷ್ಠತೆಗೆ ಪರಿಗಣಿಸಕ್ ಬರಲ್ಲ ಸರ್.
ಇಲ್ಲ,
ಈ ಗೇಮ್ ಇಟ್ಕೊಂಡು ಇವರು ನಮ್ಮನ್ನ ಆಚೆ ಇಟ್ಟಿರೋದು.
ಇದು ನಮ್ಗೆ ಗೊತ್ತೇ ಇಲ್ಲ ನೋಡಿ.
ಸುಮ್ಮನೆ ಇರಿ ಸರ್, ಸರ್ ಸುಮ್ಮನೆ ಇರಿ ಸರ್, ಸುಮ್ಮನೆ ಇರಿ, ಸುಮ್ಮನೆ ಇರಿ ಸರ್.
ನೀವು ಏನೇನೋ ಮಾತಾಡಕ್ ಹೋಗ್ಬೇಡಿ, ಇದನ್ನ ಏನೇನೋ ಮಾತಾಡಕ್ ಹೋಗ್ಬೇಡಿ. ನಾವು ತಾತ್ಕಾಲಿಕ ನೌಕರರ ಬಗ್ಗೆ ಇದನ್ನು ಮಾತಾಡಕ್ ಹೋಗ್ಬೇಡಿ.
ನೀವು ಸರ್ ಒಬ್ಬ ಕುಲಸಚಿವರಿಗೆ ನಿಮ್ಗೆ ಇದ್ರ ರೂಲ್ಸ್ಗಳು ಗೊತ್ತಿಲ್ಲ ಅಂತ ಅಂದ್ರೇನೆ ಸರ್, ಸರ್ ಒಂದ್ ನಿಮಿಷ,
ಇದಾಯ್ತಲ್ಲ ಸರ್? ನೋಡಿ, ನೀವು ಎಷ್ಟೊತ್ತು ಮಾತಾಡಿದ್ರು ಕೂಡ, ಎಷ್ಟೊತ್ತು ಮಾತಾಡ್ಕೂಡ VC ಬರೋ ತನಕ ಸರ್, ನನ್ನ higher authority VC, ನನ್ನ ಹೈಯರ್ ಅಥಾರಿಟಿ VC.
ನಾವು VC ಬರೋ ತನಕ ಬೀದಿಲೇ ಕೂತ್ಕೊಳ್ಳೋದಾ Sir? ಇವ್ರೊಂದ್ ವಾರ ಇಲ್ಲ, ಒಂದ್ ನಿಮಿಷ, VC ಬರ್ತಾರೆ, VC ಬಂದ್ಮೇಲೆ ಇವ್ರೊಂದ್ ವಾರ ರಜೆ ಮಾಡಿದ್ರೆ ನಾವು ಬೀದಿಲ್ ಕೂತ್ಕೊಳ್ಳೋದಾ ಸರ್?
ಇಷ್ಟೊತ್ತು ಮಾತಾಡಿ. ಎಕ್ಸಾಮಿನೇಷನ್ ನಡೀತದೆ, ನಾವು
ನಮ್ ಜೀವನ ಹಾಳಾಗಿರೋದನ್ ಬಿಟ್ಟು ನೀವೇನ್ ಎಕ್ಸಾಮ್ ಮಾಡ್ತೀರಾ?
ನಿಮಗೆ ಬಹುಶಃ ಇದಕ್ಕಿಂತ ಮುಂಚೆ ನಾನು ಬೇರೆಯವ್ರಿಗೂ ಹೇಳಿದ್ದೀನಿ. ನಮ್ಮ VC ಅವರು ಇದಕ್ಕೆಲ್ಲ ಬೈಟ್ಸ್ ಕೊಟ್ಟಿದ್ದಾರೆ, ಮುಂಚೆ VC ಅವರು ಕೊಟ್ಟಿದ್ದರು. ಇವರನ್ನು ಮಂಗಳೂರು ಯೂನಿವರ್ಸಿಟಿ ನೇಮಕಾತಿ ಮಾಡಿರೋದು.
ಓಕೆ.
ನಂತರ ಮಂಗಳೂರು ಯೂನಿವರ್ಸಿಟಿ ನೇಮಕಾತಿ ಮಾಡಿದಾಗ ನಮಗೆ ಇವ್ರನ್ನೂ ತೆಗೆಯೋ ಅಧಿಕಾರ ನಮಗಿಲ್ಲ ಒಂದು. ಎರಡನೇದು, ಇಲ್ಲಿ ಸರ್ಕಾರದಿಂದ ಮಂಗಳೂರು ಯೂನಿವರ್ಸಿಟಿ ಪ್ರತಿ ಯೂನಿವರ್ಸಿಟಿಗೂ ಅಗತ್ಯಕ್ಕಿಂತ ಹೆಚ್ಚಾಗಿ ನೌಕರರನ್ನು ನೀವು ತಗೊಂಡಿದ್ದೀರ, ಬೋಧಕೇತರ ಇರ್ಬೋದು ಅಥವಾ ಆಫೀಸ್ ಸ್ಟಾಫ್ ಇರ್ಬೋದು, ಗ್ರೂಪ್ ಡಿ ತಗೊಂಡಿದ್ದೀರ. ಹಾಗಾಗಿ ನಮ್ಮ ಸರ್ಕಾರದ ಅನುಮತಿ ಇಲ್ದೇ, ಫೈನಾನ್ಸ್ ಡಿಪಾರ್ಟ್ಮೆಂಟು ಆರ್ಥಿಕ ಇಲಾಖೆ ಅನುಮತಿ ಇಲ್ದೇ ನೀವು ತಗೊಂಡಿದ್ದೀರ. ನಮ್ಮ ಇಲಾಖೆ ಅನುಮತಿ ಪಡ್ಕೊಂಡು ನೀವು ತಗೋಬೇಕಿತ್ತು, ತಗೊಂಡಿಲ್ಲ. ಹಾಗಾಗಿ ನೀವು ಹೆಚ್ಚಾಗಿ ಹೆಚ್ಚಾಗಿ ಯಾರನ್ನ ತಗೊಂಡಿದ್ರೆ ಅವ್ರನ್ನ ತೆಗೀರಿ. ಸರ್ಕಾರದಿಂದ 1, 2, 3 ಸರ್ತಿ ಇವ್ರಿಗೆ ಬಂತು. ಯಾರಿಗೆ ಸಂಬಂಧಪಟ್ಟಿರ್ತಕ್ಕಂಥ ವೈಸ್ ಚಾನ್ಸಲರ್ ಅಂತ ಕುಲಪತಿಗಳು, ಕುಲಸಚಿವರು, ಫೈನಾನ್ಸ್ ಆಫೀಸರ್ಗೆಲ್ಲ ಬಂತು. ಅದಾನಂತರ ರಾಜ್ಯಪಾಲರ ಆಫೀಸಿಂದ ಒಂದು ಪ್ರತ್ಯೇಕ ಬಂತು. ಆವಾಗ ಸ್ವಲ್ಪ ಸೀರಿಯಸ್ ಆಗಾಗಿ ತೆಗೀರಿ ಅಂತ ಹೇಳಿ ತೆಗಿತಾರೆ ಅಷ್ಟೇ. ಎರಡನೇದು, ನಮಗೂ ಮಾನವೀಯತೆ ನೆಲೆಯಲ್ಲಿದೆ ಸರ್, ಅವರೆಲ್ಲ ಕೆಲಸ ಮಾಡಿದ್ದಾರೆ, ನಮಗಿಲ್ಲ ಅಂತ ಹೇಳಿದ್ರೆ ನಾವು ಸರ್ಕಾರಕ್ಕೆ ಎಗ್ನೆಸ್ಟಾಗಿ ನಾವು ಹೋಗೋಕ್ಕಾಗಲ್ಲ. ಕೊಡಗು ಯೂನಿವರ್ಸಿಟಿ ಆಗಿರ್ತಕ್ಕಂಥದ್ದು 2023 ಮಾರ್ಚಿನಿಂದ ಕೊಡಗು ಯೂನಿವರ್ಸಿಟಿ ಆಗಿದೆ. ಇನ್ನೂ ನಮ್ಗೆ ಯಾವುದೇ ರೀತಿಯಾದ ಅನುದಾನಗಳು ಬಂದಿಲ್ಲ.
ಸರ್, ಈಗ ಮಾನವೀಯತೆ ನೆಲೆಗಟ್ಟ ಮೇಲೆ ಸುಮಾರು 10 ವರ್ಷಗಳಿಂದ ಅವ್ರು ನಿಮ್ಮಲ್ಲಿ ಕೆಲಸ ಮಾಡ್ತಿದ್ದಾರೆ. ಅಂದರೆ ಕಮ್ಮಿ ಸಂಬಳ.